ಹೋಗುವ. ರೈಟ್ ರೈಟ್.
ರೈಟ್ ಹಂಗ ಸಂಗಾರ ಇವತ್ತಿದು
ನಿಮ್ಮಕ್ಕೆ ನಿಮ್ಮಕ್ಕೆ
ಬಿರಿಯಾನಿ ಕೊಡ್ತೇನೆ ಅಂತ. ಸೊ ಈಗ ಅವರು ಬಿರಿಯಾನಿಗೋಸ್ಕರ ಬರ್ತಾ ಇರೋದು. ನಮ್ಮ ಹೆಂಡತಿ ನಮಗೆ ಫೋನ್ ಮಾಡಿ ಬೈತಿದ್ದಾರೆ, ಯಾಕೆ ಅಂಗಡಿ ಬಿಟ್ಟು ಹೋಗ್ತಿದ್ದಾರಂತ. ಸಾಸ್ತಾನ ಯಾರಂಗಡಿ ಸಾಸ್ತಾನ ರೇಟ್ ಬಂದಿದ್ದು ಸಾಸ್ತಾನದ್ದು.
ಬೋಲ್ಗೆ ಹಾಯ್ನಾ
ಫೋನ್ ಬಂತು ಇಲ್ಲಿ. ಹಾ, ಇವ್ರು ಫೋನ್ ಮಾಡಿದ್ದಾರೆ, ಅಂಡಕ ಸಣ್ಣ ಆಗಿದೆ ಅಂತ.
ಬೋಲ್ಸಿಗೆ ನೀರು
Congrats congrats. ಸ್ವಾಗ್ ಕರೋ ಸ್ವಾಗ್ ಪರದೇಸಿ, ಸಬ್ಸ್ಕ್ರೈಬ್ ಕರೋ ಗೈಸ್.
ಚಲೋ ಚಲೋ.
ಇವತ್ತು ನಾನು ಅಮನ್ ನಮ್ಮ ಒಟ್ಟಿಗೆ ಇದ್ದಾರೆ. ಯಾರು?
ವಸೀಂ ಭಾಯ್.
ವಸೀಂ ಬಾಯ್. ವಸೀಂ ಬಾಯ್ ಅವರೀಗ ನಾವೀಗ Byndoor ಹೊರಟಿದ್ದೇವೆ. ಆಕ್ಚುಲಿ ನಮ್ಮ ಕೆ ಎ ಟ್ವೆಂಟಿ ಮೈದಿನ್ ಬಾಯ್ದು ಹೊಸ ಅಂಗಡಿ Byndoor ಅಂಗಡಿ ಓಪನ್ ಆಗ್ತಾ ಇದೆ.
ಡಿಸ್ಪ್ಲೇ
ತುಂಬಾನೇ ಅದರ ಹೆಸರು ಡಿಸ್ಪ್ಲೇ ಅಂತ, ತುಂಬಾನೇ ಕ್ರೇಜಿಯಾದ ಅಂಗಡಿ. ಸೊ ನಾವೀಗ ನಮಗೆ ಕರೆದಿದ್ದಾರೆ ಸ್ಪೆಷಲ್ ಆಗಿ ಫೋನ್ ಮಾಡಿ, ಮತ್ತೆ ಹತ್ತು ಸತಿ ಫೋನ್ ಮಾಡಿ ಕಾರ್ಡ್ ಹಂಗ ಕೊಟ್ಟಿದ್ದಾರೆ ನೋಡಿ.
ಕಾರ್ಡ್ ಎಲ್ಲ, ಕಾರ್ಡ್ ಕಾರ್ಡ್
ಆ ಮೂರು ಮೂರು ಕಾರ್ಡ್ ಕೊಟ್ಟಿದ್ದಾರೆ ನಮಗೆ.
ಮೂರು ಮೂರು ಕಾರ್ಡ್ ಕೊಟ್ಟಿದ್ದಾರೆ.
ಸೊ ಅವರು ಅಷ್ಟು ಪ್ರೀತಿ ತೋರಿಸುವಾಗ ನಾವು ಹೋಗದಿದ್ರೆ ಮಾ ಪ್ರೀತಿಗೆ ವ್ಯಾಲ್ಯೂ ಇರುವುದಿಲ್ಲ. ಸೊ ಈಗ ನಾವು ಫಸ್ಟ್ ಹೋಗುವ, ಮಧ್ಯಾಹ್ನ ಒಂದು ಗಂಟೆ ಆಗಿದೆ, ಹೊರಡೋಣ ಬ್ರೋ.
ಓಕೆ
ಈಗ ನಾವು ಉಡುಪಿ ಸಿಟಿಯಾಗಿ ಹೋದರೆ ತುಂಬಾನೇ ಜಾಸ್ತಿ ಟ್ರಾಫಿಕ್ ಇರ್ತದೆ. ಸೊ ನಾವೀಗ ಶಾರ್ಟ್ ಕಟ್ ಆಗಿ ಹೋಗೋಣ. Bro, how is the josh bro?
Yes ವಾ ಎಸ್.
Good? Yes, ಚಂಗೋ.
ಇವರು ಮಾತ್ರ ತಿನ್ಲಿಕ್ಕೆ ಬಂದದ್ದು ಅಷ್ಟೇ.
ಈಗ ಅವರಿಗೆ ಈಗ ನಾನು ಹೇಳಿದ್ದೇನೆ ಬಿರಿಯಾನಿ ಕೊಡಿಸ್ತೇನೆ ಅಂತ. ಸೊ ಈಗ ಅವರು ಬಿರಿಯಾನಿಗೋಸ್ಕರ ಬರ್ತಾ ಇರೋದು.
ವಿಡಿಯೋ ಕಂಡಿದ್ದಾರೆ ನಿಮಗೆ.
ಪೈಸಾ ನಂದು, ಊಟ ನಿಂದು, ಪೇಟ್ ಬರ್ಕೋ ಖಾವೋ ಮದ
ಎಲೆ ಮತ್ತು ಸೋ ಜಾओ.
ಸೊ ಜಾವ್. ಸೊ ಗೈಸ್, ನಾವೀಗ ಫಸ್ಟ್ ಊಟ ಮಾಡ್ಕೊಳ್ಳೋಣ. ಈಗ ನಾವೊಂದು ಹೋಟೆಲ್ ಆ್ಯಕ್ಚುಲಿ ಬಂದಿದ್ದೇವೆ. ಒಂದು ನಿಮಿಷ, ಗಾಡಿ ರಿವರ್ಸ್ ತೆಗೆದಿದ್ದಾರೆ. ಓಕೆ, ಗಾಡಿಯ ಕಡೆ ಹೋಟೆಲ್ ಗ್ರ್ಯಾಂಡ್ ಹಂಗ ಪ್ಯೂರ್ ವೆಜಿಟೇರಿಯನ್ ಚಂಗ.
ದುರ್ಗ
ಹೋಟೆಲ್ ದುರ್ಗಾ ಗ್ರ್ಯಾಂಡ್, ಎಸ್. ಚಂಗ ಫಸ್ಟ್ ಹೊಟ್ಟೆಗೆ ಸ್ವಲ್ಪ ಹಾಕ್ಕೊಂಡು ಮತ್ತೆ ಅಲ್ಲಿಂದ ಸಾಸ್ತಾನ ಹೋಗಿ ಸಾಸ್ತಾನಿಂದ ಫಿರೋಜ್ಗೆ ಪಿಕ್ ಮಾಡಿ ನಮ್ಮ ಪಯಣ ಮುಂದುವರ್ಸೋಣ. ಬಾರೋ ವಸೀಂ ಬಾಯ್. ನಮ್ಮ ಹೆಂಡತಿ ನಮಗೆ ಫೋನ್ ಮಾಡಿ ಬೈತಿದ್ದಾರೆ, ಯಾಕೆ ಅಂಗಡಿ ಬಿಟ್ಟು ಹೋಗ್ತಿದ್ದಾರಂತ. ಅವರಿಗೆ ಎಂತ ಅಂತ ಹೇಳುದು ನಾನೀಗ? ಈಗ ಓಪನಿಂಗ್ ಟೈಮ್ ಹೋಗಬೇಕು, ಅದು ನಮ್ಮ ಕರ್ತವ್ಯ. ಹೆಂಡತಿಯವರೇ ಈಗ ಬೈರಿ, ಕ್ಯಾಮರಾ ಮುಂದೆ ಬೈರಿ, ದೈ ಧೈರ್ಯ ಇದ್ರೆ ನೂರು ಜನ ನೋಡಬೇಕು. ನಮ್ಮೊಟ್ಟಿಗೆ ಇವರು ಇದ್ದಾರೆ ನೋಡಿ, ಗೆಸ್ಟ್ ವಸೀಂ ಬಾಯ್. ನಮ್ಮ ವಸೀಂ ಬಾಯ್. ಹ್ಞೂ, ಫುಂಗ್ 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 ಆನ್.
ಚಲೋ ಗೈಸ್, ಈಗ ನಾವೀಗ ಆರ್ಡ್ರ್ ಕೊಟ್ಟಿದ್ದೇವೆ ವೈಟ್ ರೈಸ್ ಮತ್ತು ವೈಟ್ ರೈಸ್ ತಾಂಗ್ರಿ ವಿತ್ ಚಪಾತಿ. ಸೊ Waseem Bhai ಈಗರಿಂಗ್ ವೇಟಿಂಗ್ ಫಾರ್ ರೈಸ್. ಈಗ ಊಟ ಬಂದಿದೆ ನೋಡ್ಬೋದು, ಲಾಜವಾಬ್ ಊಟ ವಿತ್ ಚಪಾತಿ, ವೈಟ್ ರೈಸ್, ದಹಿ ಮತ್ತು ದಾಲ್ ಮತ್ತು ಇದಕ್ಕೆಂತ ಹೇಳ್ತೀರಾ ತಡ್ಕ.
ಪಾಯಸ
ಹೇಗೆ ವಸೀಂ ಭಾಯ್?
ಪಾಯಸ
ಪಾಯಸ ಪಾಯಸ ಸಹ ಇದೆ.
ಹಾ ಪಕ್ಕ ದಾಲ್ ಉಂಟು.
ಆಯ ಯಮ್ಮಿ ಯಮ್ಮಿ ಟೇಸ್ಟಿ ಟೇಸ್ಟಿ. ಫಸ್ಟಿಗೆ ನಾವು ಫಿನಿಶ್ ಮಾಡ್ಕೊಂಡೋಣ. ಪಾಪಡ್ ಸಹ ಇದೆ, ಗರ್ಮ ಗರಂ ಪಾಪಡ್. ಚಲೋ ಈಗ ತಿನ್ನೋಣ. ಸೊ ಗಾಯ್ಸ್, ನಮ್ದೀಗ ರೈಸ್ ಬಂದಿದೆ. ಆ್ಯಕ್ಚುಲಿ ತುಂಬ ತುಂಬ ವೆರೈಟೀಸ್, ಸ್ವೀಟ್, ದಹಿ ಪೂರ ಇದೆ. ಈಗ ನಮ್ಮ ರೈಸನ್ನು ಚಪಾತಿಯನ್ನು ಇದರೊಟ್ಟಿಗೆ ತಿನ್ನೋಣ, ಮತ್ತು ಬಾಕಿ ಈಗ ಊಟ ಮಾಡ್ಕೊಂಡೋಣ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಣ. ಚಲೋ. ಸೊ ಗಾಯ್ಸ್, ಊಟ ಆಯಿತು, ಹೊಟ್ಟೆ ತುಂಬಿತು.
ಊಟ ಆಯ್ತು, ಊಟ ಫುಲ್ ಆಯ್ತು ಮಾರ್ರೆ.
ಈಗ ಹೊರಡುವ ನಮ್ಮ ಸಫರಿಗೆ.
ಹೊರಡುವ,
ಈಗ ಫಿರೋಜ್ಗೆ ಪಿಕ್ ಮಾಡಿಕೊಂಡು ಮತ್ತೆ ಸೀದಾ ಹೋಗುವ ಬೈಂದೂರು.
ಸೀದಾ ಹೋಗುದು ಬೈಂದೂರು.
ಏನ್ರಿ?
ಬೈಂದೂರು.
ಎಸ್, ಬೈಂದೂರು. ಕೈಸಾ ಸನ್ನತ್ತ ಸರ್ ಆಜ್ ಆಂಟಿಗರ್ ಮೇ ಕೈಸ ಸನ್ನತ್ತ ಸರ್?
ಹಾ ಮೊಟ್ಟೆ
ಹೊಟ್ಟೆ
ಮೊಟ್ಟೆ ಮೊಟ್ಟೆ ಈಗ ಹೇಳ್ತಿದ್ದಾನೆ ನೋಡಿ. ಊಟ ಹೆಂಗಾದ ನಂತರ ಅಂಟಿ ಮನೆಯಲ್ಲಿ ಸಾಸ್ತನದಲ್ಲಿ ಮೊಟ್ಟೆ ಕೈಸ ಮೊಟ್ಟೆ ಸಾರ, ಮೊಟ್ಟೆದು ಪದಾರ್ಥ ಇತ್ತಂತೆ.
ಪದಾರ್ಥ
ಕರಿತಿದ್ರೆ ಹಂಗೆ ಕರ್ಕೊಂಡು ಪಾರ್ಟಿ ಮಾಡ್ತಿದ್ರಂತೆ. ಆ
ಕಂಜೂಸ್ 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 ಮಾರ್ವಾಡಿ.
ಆ ಏ ಗಯ ಜಾತನ ಅಬ್ಬಿ ಬರುತ್ತೆ. ಆ ಹೋಗೋಕ್ಕಿಂತ ತಿನ್ನೋಕ್ಕಿಂತ ಮುಂಚೆ ಬಾಯಿಗೆ ಮಣ್ಣು ಹಾಕಿದ್ದ. ಆ
ನೇಬಾ अब बाद फोन करा था.
ಛೇ, ಮೊಟ್ಟೆ ಬಿರಿಯಾನಿ ಮಿಸ್ ಆಯ್ತು ಮಾರ್ರೆ. ಛೇ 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 ಛೇ.
बाद एक बार जिंगे
ನೆಕ್ಸ್ಟ್ ಟೈಮ್ ಹೋಗುವಾಗ ಆಯ್ತು ಗೈಸ್, ನೀವು ಹಿಂಗೆ ಬನ್ನಿ.
ನೆಕ್ಸ್ಟ್ ಟೈಮ್ ನೀವೇ ನೆಕ್ಸ್ಟ್ ಟೈಮ್ ಇವರೇ
ಆ ವಸೀಂ ಭಾಯ್ನ ಅಂಟಿ ಮನೆಯೀಗ ಮೊಟ್ಟೆಯ ಪದಾರ್ಥ ಸಾಸ್ತಾನದ ಕೋಡಿ ಸಾಸ್ತಾನ ಹೆಂಗಾರು ಬರಬೇಕು ಆಯ್ತಾ?
ಕೋಡಿ ಆಯ್ತಾಯ್ತು.
ಆ
ಇಲ್ಲಿ ಏನಾಯ್ತು?
ಇಲ್ಲಿ ಎಂಥದ ಒಂದು ಸೈಡ್ ಹಂಗೆ ಒಂದು ಆಘಾತ
ಓ, ಇಲ್ಲಿ ಆಕ್ಸಿಡೆಂಟ್.
ಹಾ ಎಕ್ಸ್ಟೆಂಡ್
ಆಘಾತವ ಆಕ್ಸಿಡೆಂಟ್ ಆಗಿ ಆ ಕಡೆ ಆ ಕಡೆ
ಕಾರ್ ಕೆಳಗೆ ಹೋಗಿದೆ. ಕಾರ್ ಕಾರ್ ಕೆಳಗೇನೆ ಡೈರೆಕ್ಟ್.
ಕಾರ್ ಡೈರೆಕ್ಟ್ ಕೆಳಗಡೆ ಹೋಗಿದೆ.
ಕಾರ್ ನಿಚ್ಚೆ
ಹೇಗೆ ಹೇಗೆ ಹೋಗ್ತಾರ ಮಾರ ಗಾಡಿ, ಹೆಂಗೆ ಟ್ರ್ಯಾಕ್ ಬಿಟ್ಟು ಎಂತಕ್ಕೆ ಹೇಗೆ ಹೋಗ್ತಾರೆ ಅಂತ ಗೊತ್ತಾಗೋದಿಲ್ಲ.
ಒಟ್ರಾಸಿ ಹೋಗುದು ಮಾರ್ರೆ ಗಾಡಿಯಲ್ಲಿ.
ವಸೀಮ್ ವಸೀಮ್ ಹಾಗೆ.
ಅಮನಾಗೆ ಎಲ್ಲ ಒಟ್ರಾಸಿ ಹೋಗುದು.
ಹಾ,
ಅಮನ್ ಸಹ ಫಾಸ್ಟ್ ಹೋಗ್ತಾನೆ ಗೊತ್ತುಂಟ ಗಾಡಿಯಲ್ಲಿ.
ಹೌದಾ?
ಹೌದು.
ಅವನಿಗೆ ಭಾಷೆ ಹೆಂಗ ಮಾರ? ಆ ಏನು ದೊಡ್ಡ ಅಣ್ಣಂಗ ಬೈಬೇಕು ಸರಿ.
ಮೈ ಬೋಲ್ತ ಬಾ ಅಲ್ಲೂ ಜಾಬ್ ಹೋಗು ಬೋಲ್ದ ನೀರೇ
ಹೋಗಿ
ಇಲ್ಲ
ಜೂಡ್ ಬಂದೆ
ಕಾಮೂಲೆ
they ಸುಮ್ಮನೆ ತದ್ದು ತಪ್ಪಾಡ್ದೆ ಪರ್ವಾನೆ ಬಾಕಿ ಮೈಯೇ.
ಬೋಲೆ ಸ್ವಲ್ಪ ಅಲ್ಲೂ ಜಾಬ್ ಹೋಗು. ಹಾ ಅಭಿ ಸಾಸ್ತಾನ ಬಂತು.
ಸಾಸ್ತಾನ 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 ಯಾರಂಗ್ಲಿ ಸಾಸ್ತಾನ?
ಕೋಲ್ಗೇಟ್ ಕೋಲ್ಗೇಟ್
ಕಾಲ್ಗೇಟೆ.
ಕೋಲ್ಗೇಟ್
ಎಂತ
ಯಾವ್ಯಾವ್ದು ಕೋಲ್ಗೇಟ್ ಕೋಲ್ಗೇಟ್ ಬಂದಿದೆ ಸಾಸ್ತಾನದ್ದು.
ಎಂತ ಎಂತ
ಹಾಯ್ನಾ ಹಾಗೆ
ಕೈಸ ಕೈಸ
ಕೈಸಾ ಕೈಸಾ ಆಯ್ತು.
ಕೋಲ್ಗೇಟ್
ಕೋಲ್ಗೇಟ್
ಟೋಲ್ಟೆಡ್ ಟೋಲ್ಟೆಡ್
ಟೋಲ್ಟೇಟ್ ಟೋಲ್ ಟೇಟ್
ಹಾಂ ಹಾಗೆ
ಹಾಂ, ಟೋಲ್ ಗೇಟ್ಗೆ ಕೋಲ್ಗೇಟ್ಗೆ
ಕೋಲ್ಗೇಟ್.
ಕೋಲ್ಗೇಟ್.
ಚೆನ್ನಾಗಿ. ನಮ್ದೀಗ ಸಾಸ್ತಾನದ ಕೋಲ್ಗೇಟ್ ಉಂಟು, ಅದಕ್ಕೆ ಹೋಗಿ ಫಸ್ಟ್ ಫಿರೋಜಿಗೆ ಪಿಕ್ ಮಾಡುವ, ಮತ್ತೆ ಕೋಲ್ಗೇಟ್ಗೆ ಹೋಗುವ.
ಅಲ್ಲಿ ಬದುಕಲ್ಲಿ ಬಜಾರ್ ವಾಸಿಜ್ಜಾಟ ಸೊನ್ನೆ
ಹಾಂ, ಮಸೀದ್ ಜಾನ ಸರ್. ಈಗ ಸೊ ಗೈಸ್, ನಮ್ಮ ಒಟ್ಟಿಗೆ ಈಗ ಫಿರೋಜ್ ಅವರು ಜಾಯ್ನ್ ಆಗಿದ್ದಾರೆ. ಸೊ ಡ್ರೈವರ್ ಸೀಟಿಗೆ ಫಿರೋಜ್, ನಾವು ಹಿಂದಿನ ಸೀಟಿಗೆ ಶಿಫ್ಟ್ ಆಗ್ತಿದ್ದೇವಾ. ಹಿಂದೆ ನೀವು ಬರ್ತೀರಾ? ಹಾಂ ಹಾಂ, ಓಕೆ, ಆತು ಅದಿ ಚಲೋ, ಬಾಯ್ ಬಾಯ್. ಕಿಸ್ಕಾ ಫೋಟೋ ಕಾಣ್ನಾಗಿ. <laughs> ಬಾಯ್ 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 ಬಾಯ್. चलो, एक्चुअली इसे बिरयानी खाने दूंगा था, खास बात बनते और वहाँ सास्तान में उसका उसे आंटी घर में अंडे का बिरयानी करको है कहते, अंडे का सन्ना की अंडे का सन्ना करके है
ಹಾಗಾಗಿ
ಆಂಟಿಗರ್
कहते। एक बोल नहीं नहीं बेचारे हमें चुपके वो वेजिटेबल खा के आए बेचारे, वो भी ठंडा ठंडा ना मेरे
ಎಡ್ಡೆ ಎಡ್ಡೆ
ಎಡ್ಡೆ ತಿಜ ಛ ಈಗ ವಸೀಂ ಬಾಗಿ ಮಸ್ತ್ ಬೇಜಾರಾತಂಡಿ. ಯಾಕೆ ಪಂಡ ಒಂಜಿ ಬಿರಿಯಾನಿ ಒಂಜಿ ಆರ್ ಆರ್ನ ಮನಸ್ಸು ಅವರ ಮನಸ್ಸು ಇದ್ದದ್ದು ಬಿರಿಯಾನಿ ತಿನ್ಬೇಕಂತ, ನಾನು ಹೋಗಿ ಅವರಿಗೆ ವೆಜಿಟೇಬಲ್ಸ್ ತಿನ್ನಿಸಿದೆ. ಅದ್ ಅದರ ನಂತರ ಅವರದ್ದು ಆಂಟಿದು ಫೋನ್ ಬಂತು, ಇಲ್ಲಿ ಹಾ ಇವ್ರು ಫೋನ್ ಮಾಡಿದ್ದಾರೆ ಅಂಡಕ ಸಣ್ಣ ಆಗಿ- ಆಗಿದೆ ಅಂತ.
ಮೈ घर आता था
खाए बाद करे सो
ಫುಲ್ ಸ್ಯಾಡ್.
काय बात
खाए बाद फोन करे सो
ಆಮೇಲೆ ಖಾಯ್ ಜಾತ ಬೇಚಾರೆ ಕೆ ಅಂಡ. ಗೈಸ್, ಈಗ ನಾವು ಆ, ದುಕಾನ್ ಆಗಯಾ?
ಡಿಸ್ಪ್ಲೇ ಓದಲ್ಲಿ.
ಓಹೋ ಹೋ, ನೋಡಿ ಗೈಸ್, ನಾವೀಗ ಬೈಂದೂರು ರೀಚ್ ಆಗಿದ್ದೇವೆ. ನಮ್ದು ಮೈದಿನ್ ಬಾಯ್ದು ಡಿಸ್ಪ್ಲೇ ಶಾಪ್ ಓಪನ್ ಆಗಿದೆ. ಫುಲ್ ಫುಲ್ ಧಮಾಕಿದಾರ್ ಪುಗ್ಗ ಗಿಗ್ಗ ಎಲ್ಲ ಹಾಕಿ ಫುಲ್ ಘಮಾಸಾನ್ ಮಾಡಿದ್ದಾರೆ ಇವತ್ತು. ಸೊ ಚಲೋ, ಹಾಗಾದ್ರೆ ನಮ್ಮ ಸೀಟ್ ಬೆಲ್ಟ್ ಅನ್ನು ತೆಗೆದು ಈಗ ರೆಡಿಯಾಗಿ ಹೋಗೋಣ.
ನೋಡುವ.
ಫಸ್ಟ್ ನಮ್ದು ಇದು ಕ್ಯಾಪ್ ಹಾಕೋತೆ, ರೆಡಿ ಸರಿಯಾ?
ಬಿದ್ದಲ್ಲ ಕ್ಯಾಪ್
ಸೊ ಬೈಂದೂರು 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 ಇದೇನಾದ್ರೂ ಬೋರ್ಡ್ ಇದೆಯಾ ಬ್ರೋ? ನಮ್ದೀಗ ಟ್ರೆಜರ್ ಹಂಟ್ ಸಹ ಮಾಡೋದಿದೆ.
ಹಾಕಿ
ಆ? ಒಂದು ಟ್ರೆಜರ್ ಹಂಟ್ ಬೈಂದೂರಲ್ಲಿ ಮಾಡೋಣ. ಆವಾಗ ಫಸ್ಟ್ ಟೈಮ್ ಬಂದ್ವಿ, ಆ, ಮೈದೀನ್ ಬಾಯಿ ಊಟಕ್ಕೆ ಹೋಗಿದ್ರು. ಅಷ್ಟುವರೆಗೆ ನಾವು ನಮ್ಮೊಂದು ಟ್ರೆಜರ್ ಹಂಟ್ ಮಾಡಿದ್ವಿ. ಈಗ ಅಗೇನ್ ಮಗಿ ಮೈದೀನ್ ಬಾಯಿ ಫೋನ್ ಮಾಡಿದ್ದಾರೆ, ಈಗ ಬಂದಿದ್ದಾರಂತ. ಸೊ ಅವರಿಗೆ ಫಸ್ಟ್ ಮೀಟ್ ಆಗೋಣ. ಚಂಗ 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 ಚಂಗ, let's go. ಅರೆ ಗಾಯ್ಸ್, ಈಗ ಬಾಯ್ಸ್ ಎಲ್ಲ ಹಿಂದೆ ಬಿದ್ದಿದ್ದಾರೆ. ಚಂಗ ಮಾಶಲ್ಲ ಮಾಶಲ್ಲ, ಕಂಗ್ರಾಟ್ಸ್ ಕಂಗ್ರಾಟ್ಸ್. ಚಂಗ ಚಂಗ ಚಂಗ, thank you so much. ನಮ್ ಹಮ್ನ ಇನ್ವೈಟ್ ಗಿಯೇ. ನೋಡಿ ಗೈಸ್, ಫುಲ್ ಫುಲ್ ಕ್ರೌಡ್ ಅಂದರೆ ಅಂಗಡಿ ಸಾಗಿ ಜಬರ್ದಸ್ತಾಗಿ ಈಗ ಕನೆಕ್ಷನ್ ಮೇಲೆ ಕನೆಕ್ಷನ್, ಟಾಪ್ ಟಾಪ್ ಕನೆಕ್ಷನ್ಸ್ ಎಲ್ಲ ಬಂದಿದೆ. ಈಗ ನೋಡ್ಬೋದು ನಮ್ದು ಕೌಂಟರ್ ನೋಡಿ, ಈ ಕಡೆ ಕ್ರೇಜಿ ಕೌಂಟರ್ ಎಲ್ಲ. ನಿಮಗೆ ಶೂಗೆ ಶೂ ಸೆಕ್ಷನ್, ಶರ್ಟಿಗೆ ಮತ್ತು ಕಿಡ್ಸ್ ಸೆಕ್ಷನ್ಸ್. ಬಿಜಿ ಗಜಿ ಬಿಜಿ ಆಗಿದೆ. ಅಂದರೆ ತುಂಬಾ ಅಂದರೆ ಓಪನಿಂಗ್ ಆಗಿ ರಾವಸ್ ಓಪನಿಂಗ್ ಮಾಡಿದ್ದಾರೆ ಇವತ್ತು ಮಾತ್ರ. ಕ್ರೇಜಿ ಆಗಿದೆ ಮಾತ್ರ. ನೋಡಿ, ಕನೆಕ್ಷನ್ಸ್ ಎಲ್ಲ ಕ್ರೇಜಿ ಇದೆ. ನೀವು ಬೈಂದೂರು ಕುಂದಾಪುರ ಹತ್ತಿರ ಇದ್ದರೆ, ಭಟ್ಕಂಗ್ ಹತ್ತಿರ ಇದ್ದರೆ ಈ ಅಂಗಡಿಗೆ ಖಂಡಿತವಾಗಿ ವಿಸಿಟ್ ಮಾಡಿ. ಶರ್ಟ್ಸ್ ಕ್ವಾಲಿಟಿ ಸಹ ನೆಕ್ಸ್ಟ್ ಲೆವೆಲ್ ಇದೆ. Made in ಥೈಲ್ಯಾಂಡ್ I guess ಹಾಗೆ ಕಾಣ್ತಾ ಇದೆ. ಕಿಡ್ಸ್ ಕಿಡ್ಸ್ ವೇರ್ ಇದೆ. ತುಂಬಾ ಕ್ರೇಜಿ ಇದೆ ಗೈಸ್ ಕಲೆಕ್ಷನ್ಸ್ ಮಾತ್ರ. ಮೈದೀನ್ ಭಾಯ್, कैसा है कैसा है ओपनिंग धमाका? <laughs>
टाइम भी नहीं है खाना खाने का।
आ गया वही मैं सोचा अभी खाना अभी फोन फुर्सत ही नहीं रहेगा बोल के। चलो छोटे टाइम में थोड़ा इधर जाके ट्रेजर हंट भी करके
माशाअल्लाह माशाअल्लाह माशाअल्लाह।
है। ನಾವೀಗ ನಮ್ಮದು ಮೈದನ್ ಬಾಯ್ದು ಫುಲ್ ಅಂಗಡಿಯೆಲ್ಲ ತಿರುಗಿದ್ದಾಯ್ತು. ಈಗ ಅವರಿಗೊಂದು ಆಕ್ಚುಲಿ ತುಂಬ thanks ಕರೆದಿದ್ದಕ್ಕೆ. अच्छा वाला धन्यवाद. Thank you so much for inviting us.
Thank you.
आएगा, ठीक है, Okay.
Okay okay.
चलो वसीम भाई का क्या है?
Wasim भाई,
वसीम भाई is main person. हमारा ये दुकान का क्या बोलते हैं, दुकान का चांद है।
हाँ, चांद हंड्रेड परसेंट चांद है।
Sorry sorry.
Yes, okay. Bye Javed.
ಬಂದಿದ್ದಕ್ಕೆ ಫುಲ್ ಕೈ ಕೈ ತುಂಬಾ ಜ್ಯೂಸ್ ಸಿಕ್ಕಿದೆ ಇವತ್ತು. ಅಬ ಬಾಯ್
ಬಾಯ್ ಬಾಯ್.
ಈಗ ನಾವು ದೂರ ಹೊಡುವ ಬಾಯ್. ಹಾ,
ಬಡ್ಕಲ್ಗೆ ಹೋಗುವ,
ಭಟ್ಕಲ್ ಯಾರು ನಿಮ್ಗೆ?
ಭಟ್ಕಳ ಹೋಗುವ.
ಬಡ್ಕಲ್ ಹೋಗುವ.
ಭಟ್ಕಲ್ ಯಾಕೆ? ಬೇಡ ಬೇಡ.
ಗುಮ್ಗಾನ ಏನು ಜನ
ಇವತ್ತು ಸ್ಯಾಂಗಾರಿ ಕಟ್ಟಿ ಬರದ್ದು.
ಅಯ್ಯ,
ನಿಮ್ಮಟ್ಟಿಗೆ ಬಂದದ್ದು,
ಸ್ಯಾಲರಿ ಕಟ್.
ಇವತ್ತು ಸ್ಯಾಂಗಾರಿ ಕಟ್ಟಿ ಜ್ಯೂಸ್ ಕುಡಿ. ಯಾವ ಜ್ಯೂಸ್ ಬೇಕು?
ನಿಮ್ಮಟ್ಟಿಗೆ ಬಂದದ್ದು.
ಅಲ್ಲ, ಸ್ಯಾಲರಿ ಕಟ್ಟಿದೆ.
ಇಲ್ಲ, ಆರೋಟಿ ಬಂದದ್ದು.
ನಿಮ್ಮ ಒಟ್ಟಿಗೆ ಬಂದ್ರೆ ಅಯ್ಯ ಇದೆಂತ ಮಾರ.
ಅಯ್ಯ,
ಮೈದೀನ್ ಬಾಯ್ದು ಅಂಗಡಿ ಮುಗಿಸಿ ಈಗ ನಾವೀಗ ಭಟ್ಕಂಗ ಹೋಗ್ತಿದ್ದೇವೆ. ಭಟ್ಕಂಗದಲ್ಲಿ ನಮ್ದು ಹೆಂಡತಿದ್ದು ಮಾವ ಮಾವ ಸಸೂರ್ ಮಾವ ಸಸೂರು ಅವರ ಮನೆ ಮನೆಗೆ ಅಂದ್ರೆ ಅವರೊಂದು ಗ್ಯಾರೇಜ್ ಮಾಡಿದ್ದಾರೆ. ಅಂದ್ರೆ ಅವರು ತುಂಬಾ ಟೈಮ್ ಒಂದು ಒನ್ ಮಂತ್ ಆಯ್ತಿರ್ಬೇಕು. ಸೊ ನಾನು ಸಹ ಹೋಗಿ ನೋಡಿಲ್ಲ. ಸೊ ಅವರ ಒಂದು ಗ್ಯಾರೇಜಿಗೆ ವಿಸಿಟ್ ಮಾಡಿ ಬರುವ ಅಂತ ಇದ್ದೇವೆ. ಸೊ ನಮ್ಮ ವಸೀಂ ಬಾಯ್ ಸಹ ತುಂಬಾ ಎಕ್ಸೈಟೆಡ್ ಆಗಿದ್ದಾರೆ. ಅಂದ್ರೆ ಈಗ ಮಾಮ ಮನೆಗೆ ಹೋದ್ರೆ ಅವರಿಗೆ ಶರ್ಬತ್ ಚರ್ಮುರಿ ಎಲ್ಲ ಸಿಗ್ತದೆ ಅಂತ ತುಂಬಾ ಖುಷಿ.
ಭಟ್ಕಳ ಹೋಗ್ಲಿಕ್ಕೆ ಎಲ್ಲ ಸಿಗ್ತದೆ.
ಹೆಂಡತಿ ಮನೆಗೆ ಬರುವಾಗ ಅಂದು ಅವರು ನನಗಿಂತ ಜಾಸ್ತಿ ರೆಡಿಯಾಗಿ ಬರ್ತಾರೆ. ಯಾರು ಸಸುರೆ ಸಾರಿ ಯಾರು ದಾಮದ್ ಯಾರಂತ ಗೊತ್ತಾಗುದಿಲ್ಲ, ಅಷ್ಟು ಅವರು ರೆಡಿಯಾಗಿ ರೆಡಿಯಾಗಿ ಬಂದಿರ್ತಾರೆ. ಸೊ ಹೋಗುವ ಮಚ್ಚ,
ಹೋಗುವ.
ಹೋಗುವ.
ಡಾ ರೈಟ್ ಹಂಗ ಸಾಂಗಾರಿ ಇವತ್ತಿದ್ದು
ರೈಟ್ ರೈಟ್.
ಕಟ್ಟೆ
ಕಟ್ಟ.
ಕಾಟ್.
ನಿಮ್ಮಟ್ಟಿ ನಿಮ್ಮಟ್ಟಿಗೆ ಬಂದದ್ದು,
ಅಲ್ಲ ಅಲ್ಲ, ಕಟ್ಟೆ ಕಟ್ಟೆ.
ನಿಮ್ಮಟ್ಟಿಗೆ ಬಂದದ್ದು.
ಏ ಈಗ ನೀನು ನನ್ನೊಟ್ಟಿಗೆ ಬಂದ್ರೆ ನಿನಗೆ ಸ ಈಗ ಕೆಲಸ ಮಾಡ್ಲಿಕ್ಕೆ ಅಂಗಡಿದು ಕೆಲಸ ಮಾಡ್ಲಿಕ್ಕೆ ಸ್ಯಾಲರಿ ಕೊಡುದು ನಾವು.
ಕೆಲಸ ಮಾಡ್ಲಿಲ್ಲ, ಸ್ಯಾಲ್ರಿ
ಹಾ,
ಈಗ ನನ್ನೊಟ್ಟಿಗೆ ತಿರುಗ್ಲಿಕ್ಕೆ ನಿಂಗೆ ತಿರುಗಿಸ್ಬೇಕು, ಊಟ ಮಾಡಿಸ್ಬೇಕು, ಬಿರಿಯಾನಿ ತಿನ್ನಿಸ್ಬೇಕು, ಮತ್ತೆ ಊರಡಿ ತಿರುಗಿಸ್ಬೇಕು.
ಇವತ್ತು ತರಕಾರಿ ಅಲ್ಲ,
ಆ ತರಕಾರಿಗೆ ಎಷ್ಟು ಇದೆ? ನೂರ ನೂರೈವತ್ತು ರೂಪಾಯಿ ತರಕಾರಿ ಊಟ.
ನೂರ ಐವತ್ತು.
ಆ ನೋಡಿ ನೋಡಿ ಎಂತ ಎಹಸಾನ್ ಪರಮೋಶ್ ಅಂತ ಇವನ. ಇವನಿಗೆ ಈಗ ಕೆಲಸದಿಂದ ವಜಾ ಮಾಡ್ತಿದ್ದೇನೆ.
ವೇಕೆನ್ಸಿ ಖಾಲಿ.
ಈಗ ಕೆಲಸ ಯಾ ಗಾಯ್ಸ್, ನಮ್ಮ ತಂಪ್ರಿಂಟ್ ಅಂಗಡಿ ಯಾರಾದ್ರೂ ಕೆಲಸಕ್ಕೆ ಜನ ಬೇಕಾಗಿದ್ದಾರೆ. ಈಗ ವಸೀಂ ಬಾಯ್ಗೆ ನಾನು ತೆಗಿತಿದ್ದೇನೆ ಈಗ.
ರೀಪ್ಲೇಸ್ ವಸೀಂ ಬೈ, ವಸೀಂ ಬೈಗೆ ರೀಪ್ಲೇಸ್.
ಕೈಗು
ಆ ಕಾಯ್ಕು ಅಂದ್ರೆ ತೆಗೆಯುದು ಈಗ ಸೀದಾ. ಈಗ ಈಗ ನಿಮ್ಮ ಮುಂದೆ ಹೇಳ್ತಿದ್ದೇನೆ, ಈಗ ಅವರಿಗೆ ನಾನು ತೆಗಿತಿದ್ದೇನೆ ಈಗ.
ಸೀದಾ.
Okay guys, ಹಾ
Okay, tata, bye bye.
ಗೈಸ್, ಈಗ ನಾವು ನಮ್ಮ ಮಾವಾಗೆ ಮೀಟ್ ಮೀಟ್ ಆಗಿದ್ವಿ. ಅವರ ಗ್ಯಾರೇಜ್ ಬಂದಿದೆ ನೋಡಿ. ಅವರದ್ದು ಭಟ್ಕಳ ಆಟೋ ವರ್ಕ್ಸ್, ಅದು ನಮ್ಮದು ಮಾಮ. ನಾವೀಗ ಮೀಟ್ ಆಗಿ ಹಂಗ ಅವರ ಮನೆ ಹೋಗಿ ಚಾಯ್ ಹಂಗ ಕುಡಿದು ಬಂದ್ವಿ. ಸೊ ಬಾಯ್ ಬಾಯ್ ಮಾಮ. ಹಾಗಾದ್ರೆ ಹೊರಡೋಣ ಈಗ. ಈಗ ದೂರ ಹೊರಡೊಬ್ರು ಹಾನಿಯವರ ಮನೆಗೆ ಹೋಗ್ಬೇಕಾ? ನವೀದ್ನವರ ಮನೆಗೆ ಹೋದ್ರೆ ತುಂಬಾ ಟೈಮ್ ಎಷ್ಟಾಗ್ತದೆ, ಅದೇ ಟೆನ್ಷನ್.
ವಸೀಂ ಬಾಯ್ಗೆ ಹೋಗ್ಬೇಕಂತಲ್ಲ.
ಚೆನ್ನಾಗಿ ಇಷ್ಟು ದೂರ ಬಂದಿದ್ದೀವಿ. ಎಷ್ಟು ಕಿಲೋಮೀಟರ್ ಉಡುಪಿಯಿಂದ?
ಐದು Hundred.
Hundred one twenty kilometre I guess. Hundred hundred kilometre ಬಂದಿದ್ದೀವಿ. ಹಾಗಾದ್ರೆ ಹೋಗಿ ಬರೋಣ.
ಆಯ್ತು, ಮೂಡ್ ಬರ್ಬೇಕು ಹೋಗ್ಲಿಕ್ಕೆ.
ಮೂಡ ಎಂತ ಇದಕ್ಕೆ ಇದಕ್ಕೆ ಹೋಗುದು ನಾವು ಮೂಡ್ ಬರ್ಲಿಕ್ಕೆ.
ಮೂಡ ಅನ್ನೋದು
ಓ ಕರೆಕ್ಟ್ ಓ ಕರೆಕ್ಟ್ ಓ ಕರೆಕ್ಟ್.
ವಸೀಂ ಬಾಯ್ಗೆ ಕೆಳಗೆ ಚಾ
ವಸೀಂ ಬಾಗಿ ಭಟ್ಕಂಗದಲ್ಲಿ ಸ್ವಲ್ಪ ಮೂಡ್ ಬರ್ತಾ ಇದೆ. ಆಸ್ಪಾಸ್ ಇದು ಮಹಲ್ ನೋಡಿ ತುಂಬಾ ಮೂಡ್ ಬರ್ತಾ ಇದೆ ವಸೀಂ ಬಾಯಿಗೆ. ಒಂದು ಈಗ ಮದುವೆ ಮಾಡಿ ಕೊಡ್ಬೇಕು. ಹೇಗೆ ಸಹ ಒಂದು ಮೌಸಮ್ ಸುಹಾನ, ಬಾರಿಶ್ ಬಾರಿಶ್ ಆನ. ನೋಡಿ ವಸೀಂ ಬಾಯ್ ನೋಡಿ. ವಸೀಂ ಬಾಯ್ ಭಟ್ಕಂಗಕ್ಕೆ ಈಶ್ವರಿ ಹಿಂಗಾಕಿ ಹೊಂಗ ನಮಗೆ ಪರವಾನಿ ನಮೆ.
ಉಂಗ ಉಂಗ ಬಾಯ್ ಪರ್ವನಿ
ಭಟ್ಕಂಗದಲ್ಲಿ ಯಾರಾದ್ರೂ ಹುಡುಗಿಯರಿದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಹಂಗ ರಿಶ್ತಾ ಯಾರಿಗಾದ್ರೂ ರಿಶ್ತಾ ಬೇಕಿದ್ರೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿ.
ನಮಗೆ ಕಾಲ್ ಕರ್ರವನಿ.
ತುಂಬಾನೇ ಚೆನ್ನಾಗಿರೋ ಹುಡುಗ. ನಮ್ದೇ ಅಂಗಡಿಯಲ್ಲಿ ಸುಮಾರು ಒಂದು ಐದು ವರ್ಷದಿಂದ ಐದು ವರ್ಷದಿಂದ ಮೆಹನತಿ ಪರ್ಸನ್, ಬೆಸ್ಟ್ ಪರ್ಸನ್, ಬೆಸ್ಟ್ ಹುಡುಗ. ಸ ಕ್ಯಾ ಬೋಲ್ತಾ ಇಸ್ಕೋ, ಒಂದು ಹಾರ್ಡ್ ವರ್ಕಿಂಗ್, ಸುಮಧುರವಾದ ಮನಸ್ಸು, ಪ್ಯೂರ್ ಹಾರ್ಟೆಡ್ ಗಾಯ್.
ಹಾರ್ಡ್ ವರ್ಕ್.
ಆ ಹುಡುಗಿಗೆ ಇಂಥ ಹುಡುಗ ಸಿಗ್ಬೇಕಾದ್ರೆ ಅವನು ನೂರು ನೂರು ಜನ್ಮ ನೂರು ಜನ್ಮ ಬಿಟ್ರೆ ಸಹ ಇಂಥ ಹುಡುಗ ಸಿಗುದಿಲ್ಲ. ಚಲೋ, ನಾನೊಂದು ಬ್ಯಾಟ್ರಿ ಹುಡುಕ ಬ್ಯಾಟ್ರಿ ಹಾಕಿ ಹುಡುಕಿ ಎಂತ ಬೇಕಾದ್ರೆ ಹಾಕಿ ಹುಡುಕಿ ನಮ್ಮ ವಸೀಂ ಭಾಯ್ ತರ ಹುಡುಗ ಎಲ್ಲಿ ಸಹ ಸಿಗುದಿಲ್ಲ.
ನೀವು ಬ್ಯಾಟ್ರಿ ಹಿಡಿದು ಹುಡುಕಿದ್ರು ಸಿಗುದಿಲ್ಲ. ಹೌದು, ಕರೆಕ್ಟ್ ಕರೆಕ್ಟ್.
ಹ್ಮ್ ಕರೆಕ್ಟ್ ಅಲ್ಲ ಬ್ರೋ? ಹುಡುಗಿಯರಿಗೆ ನಸೀಬಿಲ್ಲ ಅಷ್ಟೇ.
ನಸೀಬಿಲ್ಲ.
ನಮ್ದೀಗ ಮಾಮದ್ದು ಆಯ್ತು. ಈಗ ಇನ್ನೊಂದು ನಮ್ದು ಬಾಂಬೆದು ಮಾಮ ಮನೆ ಬಂತೀಗ. ಬಾಂಬೆ ಮಾಮ ಅಂದ್ರೆ ನವೇದ್ ಹಾನಿ. ಮತ್ತೆ ನಮ್ದೊಂದು ಲಾಸ್ಟ್ ಟೈಮ್ ವಿಡಿಯೋ ಹಾಕಿದ್ದೆ, ಅನ್ಬಿಲಿವೇಬಲ್ ಮಾಮ, ಗ್ರೇಟ್ ಮಾಮ ಅಂತ. ಸೊ ಅವರ ಮನೆಗೆ ಹೋಗ್ತಾ ಇದ್ದೇವೆ. ವಸೀಂ ಬಾಯಿಗೆ ಎರಡು ಎರಡು ಚಾಯ್, ಏಕ್ ಬಜೆ ಏಕ್ ಒಂದ್ ಸೈಡ್ ಚಾಯ್ ಆಯ್ತು, ಈಗ ಇನ್ನೊಂದ್ ಸೈಡ್ ಚಾಯ್ಗೆ ಸಿಗ್ತಾ ಇದೆ.
ಚಾಯ್ ಬೇಡ ಅಂತ ಅವರಿಗೆ.
ಚಾಯ್ ಬೇಡ ಅಂತೆ.
ಚಾಯ್ ಅಲ್ಲಿ ಕುಡ್ದಿದ್ರೆ ಮಜಾ ಮಾಡ್ಲಿಕ್ಕೆ.
ತೂಬಿ ಬೇರೆ ಬದ್ಲಿ ತೂಬಿ
ಹಾ ಮೈ.
ಚಂಗ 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 ಹೋಗು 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 ಹೋಗು, ಬಂತು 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 ಚಾಯ್ ಬಂತು.
ಬೇರೆ ಬದ್ಲಿ.
ಆಯ್ತಾಯ್ತಾಯ್ತು.
ಬಂದಿದ್ದೇವೆ ಅಗೇನ್ ಭಟ್ಕಳ ನಮ್ಮ ಮಾವನ ಮನೆಗೆ. ಚಂಗ ಕೋಸಗರ್ರೆ ರೇ, this one right, how to enter? ಚಂಗ ಚಂಗ ಚಂಗ. ಓಕೆ, ಈಗ ಮೂರು ದಿವಸದಲ್ಲಿ ಸೆಕೆಂಡ್ ಟೈಮ್ ನಾವೀಗ ಬರ್ತಾ ಇರೋದು. चंगा चंगा, हम लोग अभी रिटर्न जा रहे हैं क्योंकि हम लोग अपना ಇವರು ಡೋರ್ ಓಪನ್ ಮಾಡ್ತೇನೆ, ಸೊ ರಿಟರ್ನ್ ಹೋಗೋ ಚಾನ್ಸಸ್ ಇದೆ.
सुबह दो मेगापिक्सल का कैमरा लेके।
चंगा चंगा, thank you so much. So हम लोग आ चुके हैं हमारे मामा घर पे।
मामा है वो हमारे दा- नाना है हाँ?
दो दो बार इंट्रोड्यूस करा दिया
आ गया। चलो चलो, ये इसका नाम क्या है?
बिल्लू, बिल्लू।
या, ये बिंगु है हाँ? ಗೈಸ್, ಈಗ ನಾವೀಗ ನಮ್ಮದು ಫಂಕ್ಷನ್ಸ್ ಫಂಕ್ಷನ್ಸ್ ಅಲ್ಲ, ನಮ್ಮದು ಈಗ ಮಾಮ ಮನೆಗೆ ಹೋಗಿ ನಮ್ಮದು ಭಟ್ಕಂಗ್ ಹೋಗಿ ಹಂಗ ಆಯ್ತು. ಸೊ ಈಗ ರಿಟರ್ನ್ ಹೋಗ್ತಾ ಇದ್ದೇವೆ. ರಾತ್ರಿ ಹತ್ತುವರೆ ಗಂಟೆ ಆಗ್ತದೆ. ಆ, ನಮ್ಮದು ಸಫರ್ ಈಗ ಎಂಡ್ ಮಾಡುವ. ಆದಷ್ಟು ನೀವು ಸಪೋರ್ಟ್ ಮಾಡಿ, ನಮ್ಮ ಸ್ವಾಗ್ ಪರದೇಸಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಿಮ್ಮ ಸಪೋರ್ಟು ನಮಗೆ ಬೇಕೇ ಬೇಕು. ನೀವು ಹೀಗೆ ಸಪೋರ್ಟ್ ಮಾಡ್ತಾ ಇದ್ರೆ ಎವ್ರಿ ಡೇ ಈ ಟೈಪ್ ಇದು ವಿಡಿಯೋ ಹಾಕ್ತಾನೆ ಇರ್ತೀನಿ. ಸ್ವಾಗ್ ಕರೋ, ಸ್ವಾಗ್ ಕರೋ, ಸ್ವಾಗ್ ಪರದೇಸಿ ಸಬ್ಸ್ಕ್ರೈಬ್ ಕರೋ. Tata, bye bye, take care.